Be happy gold channel ವೀಕ್ಷಕರಿಗೆ ಸ್ವಾಗತ. ಈ ವಾರ ಭವಿಷ್ಯವನ್ನು ನೋಡೋಣ. ಫೆಬ್ರವರಿ ತಿಂಗಳಿನಲ್ಲಿ ಸಿಂಹರಾಶಿಯವರಿಗೆ ದಿನಾಂಕ ಹದಿನೈದರಿಂದ ಮೂವತ್ತೊಂದರವರೆಗೆ ಹೇಗಿದೆ ಎಂದು ನೋಡೋಣ ಬನ್ನಿ. ಈ ಮಾಸ ಪ್ರಯತ್ನಿಸಲ್ಪಟ್ಟ ಕೆಲಸಗಳು ಎಲ್ಲ ಸುಲಭವಾಗಿ ಜಯ ಸಾಧಿಸುವಿರಿ. ಗೃಹದಲ್ಲಿ ಸಂತೋಷದ ವಾತಾವರಣವಿರುತ್ತದೆ. ಕೆಲವರಿಗೆ ಸಂತಾನ ಭಾಗ್ಯ ದೊರೆಯುತ್ತದೆ. ಹೆಸರಿನಿಂದ ಲಾಭವಾಗಬಹುದು. ಪ್ರಯತ್ನಿಸಿದ ಕಾರ್ಯದಲ್ಲಿ ಜಯ ಸಾಧಿಸುವಿರಿ. ಒಳ್ಳೆಯ ಸ್ನೇಹಿತರು ದೊರಕುತ್ತಾರೆ. ಮನೋಲ್ಲಾಸದಿಂದಿರುವುದು ಮುಖ್ಯವಾಗಿದೆ. ನಿಮ್ಮ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಅಪಮಾನ ಅಪನಿಂದನೆಗಳು ಮನೆ ಮಾಡುವ ಸಾಧ್ಯತೆಗಳು ಇದೆ. ಇದರಿಂದ ಎಚ್ಚರಿಕೆಯನ್ನು ವಹಿಸುವುದು ತುಂಬ ಒಳ್ಳೆಯದು. ಮಂಗಳವಾರ ಚಾಮುಂಡೇಶ್ವರಿ ತಾಯಿಯ ದರ್ಶನ ಮತ್ತು ಪೂಜೆ ಅಗತ್ಯವಾಗಿ ಮಾಡಿ. ಧನಲಾಭವಾಗಬಹುದು. ಪ್ರಯಾಣ ನಷ್ಟವು ಉಂಟು ಮಾಡಬಹುದು. ಮೂತ್ರ ರೋಗದವರು ವೈದ್ಯರ ಸಲಹೆ ಪಡೆಯಿರಿ. ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರರಿಗೆ ಈ ಮಾಸ ಉತ್ತಮವಾಗಿರುತ್ತದೆ. ತಂದೆಯ ಸೇವೆಯನ್ನು ಮಾಡಿ ಅವರ ಆಶೀರ್ವಾದ ಪಡೆದುಕೊಳ್ಳಿ. ರಾಜಕಾರಣಿಗಳಿಗೆ ತೊಂದರೆ ಇರುತ್ತದೆ. ವಾಣಿಜ್ಯ ಸಂಸ್ಥೆಯಲ್ಲಿನ ಉದ್ಯೋಗಸ್ಥರ ಪ್ರತಿಭೆಗೆ ಉತ್ತಮ ಸಮಯವಾಗಿದೆ. ಸ್ಟಾಕ್ ಮತ್ತು ಷೇರಿನ ವ್ಯವಹಾರ, ಕಮಿಷನ್ ಉದ್ಯೋಗದಲ್ಲಿ ಹೆಚ್ಚಿನ ಆದಾಯವಿರುತ್ತದೆ. ಈ ತಿಂಗಳಿನಲ್ಲಿ ಯಾವುದೇ ವ್ಯಾಪಾರ ವ್ಯವಹಾರ ಆರಂಭಿಸುವುದು ಬೇಡ. ಅಡುಗೆ ಮನೆಯ ಉಪಕರಣಗಳ ದುರಸ್ತಿ ಅಥವಾ ವ್ಯಾಪಾರದಲ್ಲಿ ಒಳ್ಳೆಯ ಲಾಭವಿದೆ. ಕಮಿಷನ್ ಉದ್ಯೋಗದಲ್ಲಿ ಹೆಚ್ಚಿನ ಆದಾಯವಿರುತ್ತದೆ. ಶ್ರೀ ದುರ್ಗಾ ಸ್ತೋತ್ರ ಪಠಿಸಿ. ಶುಭ ಸಂಖ್ಯೆ ಒಂದು.